ಕಳೆದ ಮೂರು ವರ್ಷಗಳಿಂದ ಆರ್ಸಿಬಿ ಬೆನ್ನೆಲುಬಾಗಿದ್ದ ದಿನೇಶ್ ಕಾರ್ತಿಕ್ಗೆ ಇಂದು ಜಗತ್ತೇ ಸೆಲ್ಯೂಟ್ ಹೊಡಿತಾ ಇದೆ. ಕ್ರಿಕೆಟ್ಗೆ ಗುಡ್ ಬೈ ಹೇಳಿರೋ ದಿನೇಶ್ ಕಾರ್ತಿಕ್ಗೆ ಕ್ರಿಕೆಟ್ ಪ್ರೇಮಿಗಳು ಭಾವುಕ ವಿದಾಯ ಹೇಳಿದ್ದಾರೆ. ದಿನೇಶ್ ಕಾರ್ತಿಕ್ ವಿದಾಯಕ್ಕೆ ಈ ಪರಿ ಭಾವುಕರಾಗ್ತಿರೋರ ಹಿಂದೆ ಒಂದು ರೋಚಕ ಕತೆ ಇದೆ. ಕಾರ್ತಿಕ್ ಜನಿಸಿದ್ದು ಕುವೈತ್ನಲ್ಲಿ. ಇವರ ತಂದೆ ಬಾಲಕೃಷ್ಣ ಮಗನನ್ನ ಕ್ರಿಕೆಟರ್ ಮಾಡಬೇಕು ಅನ್ನೋ ಕನಸನ್ನ ಕಂಡಿದ್ರು. ಹೀಗಾಗಿ ಕಾರ್ತಿಕ್ ಹನ್ನೆರಡು ವರ್ಷದ ಬಾಲಕನಿದ್ದಾಗ್ಲೇ ತಮಿಳುನಾಡಿಗೆ ಕಳಿಸಿಬಿಟ್ರು. ಅಲ್ಲಿಂದ ಕಾರ್ತಿಕ್ ಕ್ರಿಕೆಟ್ ಜರ್ನಿ ಪ್ರಾರಂಭ ಆಗುತ್ತೆ. ಚೆನ್ನೈಗೆ ಬಂದು ಅಕಾಡೆಮಿಯೊಂದರಲ್ಲಿ ಸೇರಿಕೊಂಡ ದಿನೇಶ್ ಹತ್ತೊಂಬತ್ತನೇ ವಯಸ್ಸಿಗೆ ಟೀಂ ಇಂಡಿಯಾ ಪರ ಡೆಬ್ಯೂ ಮಾಡಿದ್ರು. ತಂಡದಲ್ಲಿ ಒಳ್ಳೆ ಸ್ಥಾನವೂ ಸಿಕ್ಕಿತ್ತು. ಆದ್ರೆ ಜೀವನದ ಹಳಿಯೇ ತಪ್ಪಿಬಿಡ್ತು. ಇದಕ್ಕೆಲ್ಲ ಕಾರಣ ಡಿಕೆಯ ಆಪ್ತ ಮಿತ್ರನಂತಿದ್ದ ಮುರಳಿ ವಿಜಯ್. ದಿನೇಶ್ ಹಾಗೂ ಮುರಳಿ ವಿಜಯ್ ಇಬ್ರು ಕೂಡ ಆಪ್ತ ಮಿತ್ರರು. ಇಬ್ರು ಕೂಡ ಚಿಕ್ಕ ವಯಸ್ಸಿಂದಲೂ ಕ್ರಿಕೆಟರ್ ಆಗೋ ಕನಸನ್ನ ಒಟ್ಟಾಗೆ ಕಂಡು ಒಂದೇ ಟೀಮ್ನಲ್ಲಿ ತಮಿಳುನಾಡು ಪರ ಆಟ ಆಡಿದೋರು. ದಿನೇಶ್ ಕಾರ್ತಿಕ್ ಜೀವದ ಗೆಳೆಯನ ಮೇಲೆ ಅತಿಯಾದ ನಂಬಿಕೆಯನ್ನ ಇಟ್ಟಿದ್ರು. ಆದ್ರೆ ಆತ ಮಾಡಿದ್ದು ಮಾತ್ರ ನಂಬಿಕೆ ದ್ರೋಹ. ದಿನೇಶ್ ಹಾಗೂ ನಿಖಿತಾ ವಂಜಾರ ಇಬ್ರು ಕೂಡ ಬಾಲ್ಯದಿಂದ ಸ್ನೇಹಿತರಾಗಿದ್ದು ಪ್ರೀತಿಸಿ ಎರಡು ಸಾವಿರದ ಏಳರಲ್ಲಿ ಕುಟುಂಬದವರನ್ನ ಒಪ್ಪಿಸಿ ಮದುವೆಯಾಗಿದ್ರು. ಮದುವೆ ಬಳಿಕ ಐದು ವರ್ಷ ಎಲ್ಲವೂ ಚೆನ್ನಾಗಿತ್ತು. ಆದ್ರೆ ಅದ್ಯಾವಾಗ ಮುರುಳಿ ಇವರ ಲೈಫಿಗೆ ಎಂಟ್ರಿ ಕೊಟ್ನೋ ಅವತ್ತಿಂದ ಇವರ ಸಂಸಾರದಲ್ಲಿ ಬಿರುಗಾಳಿಯೇ ಎದ್ದು ಬಿಡ್ತು. ಎರಡು ಸಾವಿರದ ಇಪ್ಪತ್ತೊಂದರ I P L ಸಮಯದಲ್ಲಿ ಮುರುಳಿ ಹಾಗೂ ನಿಖಿತಾ ಭೇಟಿಯಾಗ್ತಾರೆ. ಎಷ್ಟೇ ಆದ್ರೂ ಮುರುಳಿ ದಿನೇಶ್ ಫ್ರೆಂಡ್ ಅಲ್ವಾ, ಹಾಗಾಗಿ ಮನೆಗೆ ಆಗಾಗ ಬಂದು ಹೋಗ್ತಿದ್ದ. ಈ ವೇಳೆ ನಿಖಿತಾ ಹಾಗೂ ಮುರುಳಿ ನಡುವೆ ಲವ್ ಅಫೇರ್ ಶುರುವಾಗುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕದ ವಿರುದ್ಧ ದಿನೇಶ್ ಕಾರ್ತಿಕ್ ವಿಜಯ್ ಹಜಾರೆ ಟ್ರೋಫಿ ಆಡ್ತಿದ್ದ ಸಮಯದಲ್ಲಿ ತನ್ನ ಪತ್ನಿ ಮುರಳಿ ವಿಜಯ್ ಮಗುವಿಗೆ ಪ್ರೆಗ್ನೆಂಟ್ ಆಗಿದ್ದಾರೆ ಅನ್ನೋ ಸುದ್ದಿ ಕಾರ್ತಿಕ್ ಕಿವಿಗೆ ಬಿತ್ತು. ಆದ್ರೂ ನೋವನ್ನೆಲ್ಲ ನುಂಗಿದ ದಿನೇಶ್ ಪತ್ನಿಗೆ ಸೈಲೆಂಟ್ ಆಗಿ ಡಿವೋರ್ಸ್ ಕೊಟ್ಟು ಅವರಿಂದ ದೂರಾದ್ರು. ಅತ್ತ ನಿಖಿತಾ ಹಾಗೂ ಮುರುಳಿ ಎರಡು ಸಾವಿರದ ಹದಿಮೂರರಲ್ಲಿ ವಿವಾಹ ಆಗಿ ಮಗು ಕೂಡ ಆಗುತ್ತೆ. ಆದ್ರೆ ಮಾನಸಿಕ ಖಿನ್ನತೆಗೆ ಒಳಗಾಗಿ ದಿನೇಶ್ ಮಾತ್ರ ಜೀವವೇ ಬೇಡ ಅಂತ ಅಂದುಕೊಂಡಿದ್ರಂತೆ. ಈ ಕಡೆ ದಿನೇಶ್ ನೊಂದು ಬೆಂದಿದ್ರು. ಈ ಸಮಯದಲ್ಲಿ ಇವರಿಗೆ ಮತ್ತೆ ಪುನರ್ಜನ್ಮ ನೀಡಿದ್ದು ಕಾರ್ತಿಕ್ರ ಮೆಂಟರ್, ಕೋಚ್, ಎಲ್ಲದಕ್ಕಿಂತ ಹೆಚ್ಚಾಗಿ ಜೀವದ ಗೆಳೆಯ ಅಭಿಷೇಕ್ ನಾಯರ್. ಹೇಗಾದ್ರೂ ಮಾಡಿ ದಿನೇಶ್ ಕಾರ್ತಿಕ್ನ ಮತ್ತೆ ಹಳೆ ಕಾರ್ತಿಕ್ನಾಗಿ ಮಾಡಬೇಕು ಅಂತ ಅಭಿಷೇಕ್ ನಾಯರ್ ಪಣ ತೊಟ್ಟಿದ್ರು. ಇವರ ಪ್ರಯತ್ನದಿಂದ ಕೊನೆಗೂ ಕೂಡ ದಿನೇಶ್ ಹೊರಬಂದು ಮತ್ತೆ ಕ್ರಿಕೆಟ್ ಲೋಕಕ್ಕೆ ಕಾಲಿಡೋಕೆ ಸಜ್ಜಾಗ್ತಾರೆ. ಇನ್ನು ದಿನೇಶ್ ಕಾರ್ತಿಕ್ ಡಿಪ್ರೆಷನ್ ನಿಂದ ಹೊರಬರಲು ಮೊದಲು ಆಯ್ಕೆ ಮಾಡಿಕೊಂಡಿದ್ದು ಜಿಮ್ನ. ಆಗ ದಿನೇಶ್ಗೆ ಜಿಮ್ ಟ್ರೈನರ್ ಆಗಿ ಸಿಕ್ಕಿದ್ದು ಶಂಕರ್ ಬಸು ಅನ್ನೋರು. ಹೀಗೆ ಜಿಮ್ನಲ್ಲಿ ಕಸರತ್ತು ಮಾಡ್ತಾ ಹಾರ್ಟ್ ಬ್ರೇಕ್ ನಿಂದ ಹೊರಬರಲು ಮುಂದಾದಾಗ್ಲೇ ದಿನೇಶ್ ಕಾರ್ತಿಕ್ಗೆ ಮತ್ತೊಮ್ಮೆ ಪ್ರೀತಿಯಾಗುತ್ತೆ. ಆ ಎರಡನೇ ಪ್ರೀತಿಯಿಂದ ಕಾರ್ತಿಕ್ ಜೀವನವೇ ಬದಲಾಗುತ್ತೆ. ಶಂಕರ್ ಬಸು ಜಿಮ್ನಲ್ಲೇ ಭಾರತ ತಂಡದ ಸ್ಕ್ವಾಶ್ ಆಟಗಾರ್ತಿ Dipika Pallikal ಕೂಡ ಜಿಮ್ ಟ್ರೈನಿಂಗ್ ನಡೆಸ್ತಾ ಇದ್ರು. ದಿನೇಶ್ ಕಾರ್ತಿಕ್, Dipika Pallikal ಇಬ್ರು ಕೂಡ ಭಾರತದ ಕ್ರೀಡಾಲೋಕದ ತಾರೆಗಳಾಗಿರೋದ್ರಿಂದ ಒಬ್ಬರ ಬಗ್ಗೆ ಒಬ್ಬರಿಗೆ ತಿಳಿದಿತ್ತು. ಆದ್ರೆ ಕಾಂಟ್ರವರ್ಸಿಗೆ ಸಿಲುಕಬಾರ್ದು ಅಂತ ಇಬ್ರು ಕೂಡ ಒಬ್ಬರನ್ನೊಬ್ರು ಮಾತಾಡ್ತಿರ್ಲಿಲ್ಲ. ಆದ್ರೆ ಇಬ್ಬರ ಮನಸ್ಸಲ್ಲೂ ಪ್ರೀತಿ ಇದ್ದಿದ್ದಂತೂ ಸತ್ಯ. ಹೀಗಿದ್ದಾಗ್ಲೇ ಒಂದಿನ ಇಬ್ರು ಪರಸ್ಪರ ಮಾತನಾಡುತ್ತಾ ಸ್ನೇಹಿತರಾಗ್ತಾರೆ. ಈ ಸ್ನೇಹ ಪ್ರೀತಿಯಾಗುತ್ತೆ. ಹೀಗಿದ್ದಾಗ್ಲೇ ಎರಡು ಸಾವಿರದ ಹದಿಮೂರರಲ್ಲಿ Dipika Pallikal ಕಾಮನ್ವೆಲ್ತ್ ಗೇಮ್ಸ್ಗಾಗಿ ಇಂಗ್ಲೆಂಡ್ಗೆ ತೆರಳಿದ್ರು. ಆಗ ದಿನೇಶ್ ಕಾರ್ತಿಕ್ ಕೂಡ ಇಂಗ್ಲೆಂಡ್ಗೆ ತೆರಳಿ ಇವರಿಗೆ ಪ್ರಪೋಸ್ ಮಾಡಿದ್ರು. ಇದಕ್ಕೆ ದೀಪಿಕಾ ಕೂಡ ಓಕೆ ಅಂದೇ ಬಿಟ್ರು. ಇದರೊಂದಿಗೆ ಕಾರ್ತಿಕ್ ಹೊಸ ಜೀವನ ಆರಂಭ ಆಯಿತು. ಎರಡು ಸಾವಿರದ ಹದಿನೈದರಲ್ಲಿ ಇಬ್ರೂ ಕೂಡ ಮದುವೆಯಾದ್ರು. ಅದು ಕೂಡ ಸೌಹಾರ್ದಯುತವಾಗಿ. ಕಾರ್ತಿಕ್ ಸಂಪ್ರದಾಯದಂತೆ ಹಿಂದೂ ಮದುವೆ, ದೀಪಿಕಾ ಸಂಪ್ರದಾಯದಂತೆ ಕ್ರಿಶ್ಚಿಯನ್ ಮದುವೆಯಾದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಜೋಡಿಗೆ ಟ್ವಿನ್ಸ್ ಮಕ್ಕಳಾದ್ರು. ಇನ್ನು ದಿನೇಶ್ಗೆ ಚೆನ್ನೈನ ಸೆಲೆಬ್ರಿಟಿ ಏರಿಯಾ ಪೋಯಿಸ್ ಗಾರ್ಡನ್ ಅಲ್ಲಿ ಕನಸಿನ ಮನೆ ಕಟ್ಟುವ ಆಸೆಯಿತ್ತು. ಇದೇ ಕನಸಿನಂತೆ ಇದೇ ಏರಿಯಾದಲ್ಲಿ ಐಷಾರಾಮಿ ಮನೆ ಕಟ್ಟಿ ಜೀವನವನ್ನ ಇಬ್ರು ಮಕ್ಕಳೊಂದಿಗೆ ಮಾಡ್ತಿದ್ದಾರೆ.